ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಮೊದಲಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ 2024ರಲ್ಲಿ ಈ ವರ್ಷದ ಒಂದು ಯುಗಾದಿಯಲ್ಲಿ ನಾವು ಯಾವ ರೀತಿ ನಮ್ಮ ಒಂದು ಈ ಒಂದು ಮಾಸದಲ್ಲಿ ಈ ವರ್ಷ ಒಂದು ವರ್ಷ ಪೂರ ಯುಗಾದಿಯಿಂದ ಈ ಯುಗಾದಿಗೆ ಒಂದು ವರ್ಷ ಅಂತ ನಾವೇನು ಆಚರಣೆ ಮಾಡ್ತೀವಲ್ಲ, ಇದರಲ್ಲಿ ನಮ್ಮ ಸಂಕಲ್ಪಗಳು ಎಷ್ಟು ಈಡೇರಿದವೆ, ನಮ್ಮ ಅನಿಸಿಕೆಗಳು ಆಗಲಿ, ನಮಗೆ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಏನೇನಾಗಿದ್ದಾವೆ ಅನ್ನೋದನ್ನೆಲ್ಲ ನೆನಪು ಮಾಡ್ಕೊಳ್ತಾ, ಮತ್ತು ನಾಳೆ 30ನೇ ತಾರೀಕು ಬರ್ತಕ್ಕಂಥ ಹೊಸ ವರ್ಷಕ್ಕೆ ಏನು ಮಾಡಬೇಕು, ಏನು ಸಂಕಲ್ಪ ಮಾಡಬೇಕು, ನಮ್ಮ ಒಂದು ಈ ಬಯಕೆಗಳು, ನಮ್ಮ ಒಂದು ಆಗಬೇಕಾಗಿರೋ ಕೆಲಸಗಳು ಏನೇನು ಅನ್ನೋದನ್ನು ನೋಡ್ತಾ, ಹಾಗೆ ಯುಗಾದಿಯ ಆಚರಣೆ ಯಾವುದಕ್ಕಾಗಿ ನಾವು ಈ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಸಾರಿ ಕ್ರೋಧಿನಾಮ ಸಂವತ್ಸರ ಹೋಗ್ಬಿಟ್ಟು ವಿಶ್ವವಸುನಾಮ ಸಂವತ್ಸರ ಅಂತ ಶುರುವಾಗುತ್ತೆ ವೀಕ್ಷಕರೇ. ಯುಗಾದಿಯ ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯಮಿಯ ಮೊದಲ ದಿನವನ್ನು ಈ ಯುಗಾದಿಯನ್ನು ನಾವು ಆಚರಣೆ ಮಾಡ್ತೀವಿ. ಈ ಯುಗಾದಿ ಎಂದೇ ಸಹ ಪ್ರಜಾಪತಿ ಬ್ರಹ್ಮನು ಸಹ ಸೃಷ್ಟಿಯ ಆರಂಭ ಮಾಡಿದ ಅಂತ ಸಹ ಹೇಳಲಾಗುತ್ತದೆ. ಈ ಯುಗಾದಿಯಿಂದ ನಮಗೆ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಯುಗಾದಿ ಬರೋದೇ ಚೈತ್ರ ಮಾಸದಲ್ಲಿ. ಆ ಮಾಸದಲ್ಲಿ ಆ ಭೂತಾಯಿಯೇ ಧರೆಗಿಳಿದು ಬಂದ ಹಾಗೆ ಎಲ್ಲ ಮರ ಗಿಡಗಳು ಸೃಷ್ಟಿಯ ಸಂಭ್ರಮವನ್ನು ಆಚರಿಸ್ತವೆ. ಮತ್ತು ವಸಂತ ಮಾಸಕ್ಕೆ ಅಧಿದೇವತೆ ಮನ್ಮಥ. ಮನ್ಮಥ ಬೇರೆ ಯಾರಲ್ಲ, ವಿಷ್ಣುವಿನ ರೂಪ. ಎಲ್ಲ ಮಾಸಗಳಲ್ಲಿಯೂ ತನ್ನದೇ ಆದ ಶ್ರೇಷ್ಠತೆ, ಪ್ರಮುಖವಾದ ಮಾಸಗಳು ಇದ್ದಾವೆ. ಆದರೆ ಅದರಲ್ಲಿ ವಸಂತ ಮಾಸದಲ್ಲಿ ಬರ್ತಕ್ಕಂಥ ಈ ಯುಗಾದಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಇದು ಸಹ ದೇವತಾ ಆರಾಧನೆಗೆ ದಾನ ಧರ್ಮ ಮಾಡುತ್ತಾ ಈ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ ವೀಕ್ಷಕರೇ. ಈ ವರ್ಷ ಯುಗಾದಿ ಪಾಡ್ಯ ಮಾಮೂಲಿ 30ನೇ ತಾರೀಕೆ ಬಂದಿದೆ ವೀಕ್ಷಕರೇ. ಭಾನುವಾರ ಬಂದಿರೋದ್ರಿಂದ ಎಲ್ರಿಗೂ ರಜಾನೇ, ಯಾರು ಈ ಹಬ್ಬಕ್ಕೆ ರಜಾ ಕೊಟ್ಟೇ ಕೊಡ್ತಾರೆ. ಹಾಗೆ 29ನೇ ತಾರೀಕು ನಾವು ಈ ವರ್ಷದ ಕೊನೆಯ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ. ಹಾಗೆ ಚೈತ್ರ ಮಾಸಕ್ಕೆ ಇನ್ನೊಂದು ವಿಶೇಷತೆ ಸಹ ಇದೆ ವೀಕ್ಷಕರೇ. ಈ ಅಮಾವಾಸ್ಯೆ ಆದ ಮಾರನೇ ದಿನದಿಂದ, ಅಂದರೆ ಪಾಡ್ಯದಿಂದ ನಾವು ವಸಂತ ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ. ಇದಕ್ಕೆ ಇನ್ನೊಂದು ಲಲಿತಾ ನವರಾತ್ರಿ ಅಂತ ಸಹ ಕರೀತಾರೆ. ಹಾಗೆ ಈ ಮಾಸದಲ್ಲಿ ನವದುರ್ಗೆಯನ್ನು ಈ ದೇವಿಯ ಆರಾಧನೆ ಮಾಡ್ತೀವಿ. ನವದುರ್ಗೆ ಹಾಗೆ ಆಶ್ವೀಜ ಮಾಸದಲ್ಲಿ ನಾವು ನವರಾತ್ರಿ ಆಚರಣೆ ಮಾಡ್ತೀವಲ್ಲ, ಹಾಗೆಯೇ ಈ ವಸಂತ ಪಂಚಮಿಯನ್ನು ನಾವು ಆಚರಣೆ ಮಾಡ್ತೀವಿ ಲಲಿತಾ ನವರಾತ್ರಿಯನ್ನು. ಈ ನವರಾತ್ರಿಯನ್ನು ಇನ್ನೊಂದು ಗರ್ಭ ನವರಾತ್ರಿ ಅಂತ ಸಹ ಕರಿತೀವಿ ವೀಕ್ಷಕರೇ. ಯಾಕೆ ಅಂದರೆ ಶ್ರೀರಾಮ ಜನನ ಆಗುವುದಕ್ಕಿಂತ ಮುಂಚೆಯೇ 9 ದಿನ ತಾಯಿಯ ಗರ್ಭದಲ್ಲಿದ್ದ ಒಂದು ಈ ವಿಶೇಷವಾದ ದಿನಗಳನ್ನು, ಅಂದರೆ ಮಹಾವಿಷ್ಣುವು ನಾರಾಯಣನ ರೂಪದಲ್ಲಿ, ಮಾನವನ ರೂಪದಲ್ಲಿ ಭೂಮಿಗೆ ಬರ್ತಾನೆ, ಶ್ರೀರಾಮನ ರೂಪದಲ್ಲಿ. ಆ ಒಂದು 9 ದಿನಗಳು ಸಹ ನಾವು ಈ ಒಂದು ನವ ಅವತಾರದಲ್ಲಿ ಆ ತಾಯಿಯನ್ನು ನಾವು ಆಚರಣೆ ಮಾಡ್ತೀವಿ. ಈ ಹಬ್ಬವನ್ನು ವಿಶೇಷವಾಗಿ ಎಲ್ಲರೂ ಮಾಡ್ತಾರೆ. ಉತ್ತರಾಖಂಡ್ ಕಡೆಗೆಲ್ಲ ವಿಶೇಷ ಲಲಿತಾ ನವರಾತ್ರಿ ಅಂತಲೇ ಮಾಡ್ತಾರೆ ವೀಕ್ಷಕರೇ. ಹಾಗಾಗಿ ಇದು ಸಹ ನಾವು 30ರಿಂದ 7ನೇ ತಾರೀಕು ಶ್ರೀರಾಮನವಮಿ ಅವತ್ತು, ಅಲ್ಲಿವರೆಗೂ ನಾವು ಈ ಒಂದು ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ. ವಿಶೇಷವಾಗಿ ನಾವು ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ನೋಡೋಣ ವೀಕ್ಷಕರೇ. ಅವತ್ತು ನಾವು ನಮ್ಮ ಈ ಮಾನವ ಕೊಟ್ಟಂಥ, ಮಾನವನಿಗೆ ದೇವರು ಕೊಟ್ಟಂಥ ಈ ಶರೀರವನ್ನು ನಾವು ಅಭ್ಯಂಗ ಸ್ನಾನ ಮಾಡೋದ್ರ ಮೂಲಕ ಈ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ವೀಕ್ಷಕರೇ. ಮೊದಲು ದೇಹವನ್ನು ಶುದ್ಧಿ ಮಾಡಿಕೊಂಡು ಮಡಿಯುಟ್ಟು ದೇವರ ಮುಂದೆ ಸತ್ಸಂಕಲ್ಪವನ್ನು ಮಾಡಬೇಕು. ಗಂಧ ಅಕ್ಷತೆಯಿಂದ ನಮಗೆ ಏನಾಗಬೇಕು, ಮಕ್ಕಳು ಓದೋದ್ರೆ ಮುಂದಿನ ಎಜುಕೇಷನ್ ಆಗಲಿ, ಕೆಲಸದವರು ಕೆಲಸದ ಮಾಡೋರಾದರೆ ನಮಗೆ ಈ ವರ್ಷ ಏನಾಗಬೇಕು, ಯಾವ ಥರ ನಾನು ಒಂದು ಉನ್ನತ ಹುದ್ದೆಗೆ ಹೋಗಬೇಕು, ಯಾವುದಕ್ಕೆ ತಕ್ಕಂಥ ಏನು ಫಲ ಪಡಿಬೇಕು, ಫಲ ಅಪೇಕ್ಷೆ ಆಗಲಿ, ಪ್ರಯತ್ನ, ಅದಕ್ಕೆ ಕೆಲವೊಂದು ಎಕ್ಸಾಮ್ಸ್ ಇರ್ತವೆ, ಅವು ಆಗಲಿ, ಎಲ್ಲ ನಮ್ಮ ಮನೋಬಯಕೆಗಳನ್ನು ನಾವು ಯಾವ ರೀತಿ ಈಡೇರಿಸ್ಕೋಬೇಕು ಅಂತ ನಾವು ದೇವ್ರ ಹತ್ರ ಸಂಕಲ್ಪ ಮಾಡಬೇಕು. ವಿಶೇಷವಾಗಿ ಮನೆ ದೇವರಿಗೆ ಅವತ್ತಿನ ದಿನ ಪೂಜೆ. ಇನ್ನೊಂದು ವೀಕ್ಷಕರೇ, ಮಲ್ಲಿಗೆ ಹೂವು, ಕಾಕಡ ಆ ಥರದ್ದಲ್ಲ, ಈಗ ಈ ಸೀಸನ್ನಲ್ಲಿ ಮಲ್ಲಿಗೆ ತುಂಬ ಶ್ರೇಷ್ಠ. ಆಮೇಲೆ ಎಷ್ಟೋ ಕರ್ಮಗಳ ಒಂದು ಇದನ್ನು ಕಳೆಯುತ್ತೆ ಅಂತ ಹೇಳ್ತಾರೆ, ಪಾಪ ಕರ್ಮಗಳನ್ನು ಕಳೆಯುತ್ತೆ ಮಲ್ಲಿಗೆ ಹೂವಿಂದ. ವಿಶೇಷವಾಗಿ ದೇವರಿಗೆ, ವಿಶೇಷವಾಗಿ ಈಶ್ವರನಿಗೆ ಪೂಜೆ ಮಾಡೋದ್ರಿಂದ ಅಂತ ಎಷ್ಟೋ ಜನ ಹೇಳಿರೋದು ಕೇಳಿದ್ದಾರೆ. ಹಾಗೆ ಮನೆಯನ್ನು ಕೆಲವರು ಸುಣ್ಣ ಬಣ್ಣಗಳಿಂದ ಅಲಂಕಾರ ಮಾಡಿ, ರಂಗೋಲಿ ಹಾಕಿ, ಆ ತಳಿರು ತೋರಣಗಳನ್ನು ಕಟ್ಟಿ, ಬೇವು ಬೆಲ್ಲ ಹೊಸದಾಗಿ ಬರ್ತಕ್ಕಂಥ, ಈಗ ನೋಡಿ ಹುಣಸೆ ಹಣ್ಣು ಬರುತ್ತೆ, ಹಾಗೆ ಮಾವಿನಕಾಯಿ ಬರುತ್ತೆ, ಬೇವಿನ ಹೂವು, ಇದೆಲ್ಲದರಿಂದ ಒಂದು ಸಿಹಿ ತಿಂಡಿಯನ್ನು ಮಾಡಿ ನಾವು ಅವತ್ತು ಎಲ್ಲರೂ ಮನೆಯವರೆಲ್ಲ ಸೇರಿ ಆನಂದದಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಹಾಗೆ ದೇವರಿಗೆ ವಿಶೇಷವಾಗಿ ಈ ಒಂದು ಪೂಜೆ ಮಾಡೋದನ್ನು ಮಾತ್ರ ಮಲ್ಲಿಗೆ ಹೂವಿಂದ ಮರಿಬೇಡಿ ವೀಕ್ಷಕರೇ. ಹಾಗೆ ಆನಂತರ ದೇವರಿಗೆ ಮಂಗಳಾರತಿ ಮಾಡಿ ನೈವೇದ್ಯ, ಧೂಪ, ದೀಪ ಎಲ್ಲವನ್ನು ತೋರಿಸಿ ಖುಷಿಯಿಂದ ಈ ಹಬ್ಬವನ್ನು ಆಚರಿಸ್ತೀವಿ. ಹಾಗೆ ಈ ಹಬ್ಬದಲ್ಲಿ ಇನ್ನೊಂದು ಪ್ರಮುಖ ಘಟ್ಟ ಏನಂದರೆ panchanga shravana. ಯುಗಾದಿ ಅಂದರೆ ಹೊಸ ಪಂಚಾಂಗ ತರಬೇಕು, ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಹಾಗೆ ಕೆಲವೊಂದು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಪಂಚಾಂಗ ಶ್ರವಣಕ್ಕೆ ಪ್ರಮುಖ ಆದ್ಯತೆ ಕೊಟ್ಟಿರ್ತಾರೆ ವೀಕ್ಷಕರೇ. ಮೊದಲೆಲ್ಲ ನೋಡಿ, ಇಲ್ಲೆಲ್ಲ ಈಗಾದರೂ ಮೊಬೈಲ್ಗಳಲ್ಲಿ ಮುಂಚೆ ಮುಂಚೆನೇ ನಾವು ಕೇಳ್ಕೊಳ್ತೀವಿ, ಇರಲಿಲ್ಲ. ಆಗ ಒಂದು ದೇವಸ್ಥಾನಗಳಲ್ಲಿ panchanga shravana ಇರುತ್ತೆ ಅಂದರೆ ಸಂಜೆ ಎಲ್ಲರೂ ಸೇರಿ ಅವ್ರನ್ನ ಒಂದು ಉನ್ನತವಾದ ಪೀಠದಲ್ಲಿ ಕೂರಿಸ್ಬಿಟ್ಟು ಅವ್ರು ಹೇಳೋದನ್ನು, ಈ ವರ್ಷದ ಮಳೆ ಬೆಳೆ ಹೇಗಿದೆ ಅನ್ನೋದನ್ನೆಲ್ಲ ತಿಳ್ಕೊಳ್ತಾಯಿದ್ರು. ಈ ಸರಿನೂ ಮಳೆ ಬೆಳೆ ಚೆನ್ನಾಗಿ ಆಗುತ್ತೆ ಅಂತ ಹೇಳಿದ್ದಾರೆ ವೀಕ್ಷಕರೇ. ಹಾಗಾಗಿ ಈ ವರ್ಷದ ಯುಗಾದಿ ಎಲ್ರಿಗೂ ಬೇವು ಎಷ್ಟಿರುತ್ತೋ ಬೆಲ್ಲನೂ ಅಷ್ಟೇ ಸಿಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.